ಓಕೆನಾ? ಕೇಳಿ ಸರ್.
ಸರ್, ಮೊದಲ ಸಿನಿಮಾಗೆ ಅವಾರ್ಡ್ ಕೊಟ್ಟಂತ ನಟನೆಯನ್ನು ಕೂಡ ಗಮನ ಸೆಳೆದರು. ಈಗ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಮಾಡ್ತಾ ಬರ್ತಾರೆ.
ಈ ಎರಡನೇ ಸಿನಿಮಾ ತುಂಬಾ ಖುಷಿ ಆಗಿರೋ ವಿಚಾರ ಏನಂದ್ರೆ, ಮಹೇಶ್ ಬಾಬು ಸರ್ ಅಂತವರ ಒಂದು ಡೈರೆಕ್ಷನ್ ಅಲ್ಲಿ ಅವಳು ಆಕ್ಟ್ ಮಾಡ್ತಾ ಇರೋಂಥದ್ದು. ಸೊ ಇನ್ನೂ ಹೆಚ್ಚು ಕಲಿಯೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂಡ್ ಇನ್ನೂ ಹೆಚ್ಚು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ಕಥೆನೂ ತುಂಬಾ ಚೆನ್ನಾಗಿದೆ. ಸೊ ಎಲ್ಲಾ ಕಾರಣದಿಂದ ಬಹಳಷ್ಟು ಖುಷಿ.
ಮನೇಲಿ ಕರೆಯುವಂತ ಪ್ರೀತಿ ಹೆಸರೇ ಟೈಟ್ಲ್ ಹಾಕಿರೋದು.
ಹೌದು, ಕೋಇನ್ಸಿಡೆನ್ಸ್ ನೋಡಿ, ಅದು ಗೊತ್ತಿಲ್ಲ ಹೆಂಗೆ ಅಂತೇಳಿ ನನ್ಗೆ ಶಾಕ್ ಆಯ್ತು. ಮನೆಯಲ್ಲಿ ನಾವೆಲ್ಲರೂ ಅವಳನ್ನ ಪ್ರೀತಿಯಿಂದ ಅಮ್ಮು ಅಮ್ಮು ಅಂತಾನೆ ಕರಿತೀವಿ. ಸೊ ಈಗ ಅವಳ ಹೆಸರಲ್ಲೇ ಒಂದು ಸಿನಿಮಾ ಟೈಟಲ್ ಲಾಂಚ್ ಆಗಿದೆ. ತುಂಬಾ ಖುಷಿ. ಎಂಟೈರ್ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಮೀಟು ವಿಚಾರ ಒಂದಷ್ಟು ಸದ್ದು ಮಾಡ್ತಾ ಇದೆ. ಈಗಾಗಲೇ ಸಿಎಂ ಅನ್ನು ಕೂಡ ಭೇಟಿ ಮಾಡಿದ್ದಾರೆ ನಿಮ್ಮವರು ಒಂದಷ್ಟು ಜನ. ಸರ್, ಈ ವರದಿ ತರಬೇಕು ಅನ್ನುವಂಥದ್ದು ಇರುವಂತದ್ದು, ನೀವೇನ್ ಹೇಳ್ತೀರಿ? ಹೌದಾ?
ಕೇರಳ ಮಾದರಿಯಲ್ಲಿ.
ನಿಮಗೇನಾದ್ರೂ ಗೊತ್ತಿದೆಯಾ ಇದ್ರ ಬಗ್ಗೆ ಏನು ಅಂತ?
ನೋಡಿ, ನನ್ಗೆ ಬೇರೆ ಇಂಡಸ್ಟ್ರಿ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮಡಿವಂತಿಕೆ ಇರುವಂತ ಚಿತ್ರರಂಗ ನಮ್ದು. ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಿಮ್ಗೂ ಗೊತ್ತಿರುವಂತದ್ದು. ಆ ತರ ವಿಚಾರಗಳು ಇಲ್ಲಿ ಯಾವ್ದು ಅಷ್ಟೊಂದು ಬೆಳಕಿಗೆ ಬಂದಿಲ್ಲ, ಯಾವ್ದೋ ಒಂದೆರಡು ಬಂದಿತ್ತು. ಬಟ್ ಈಗ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗುತ್ತೆ, ಕನ್ನಡ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಾರಂತ ಎಲ್ಲಾ ಹೆಣ್ಮಕ್ಳಿಗೂ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಏನೊಂದು ಸಮಿತಿ ಬೇರೆ ರಚನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಮಾಡ್ಲಿ, ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ, ಒಂದು ಸಪೋರ್ಟ್ ಸಿಗ್ಲಿ. ಇದು ಸಿಎಂ ವರ್ಗೂ ಹೋಗಿದೆ ಅಂತ ಹೇಳ್ತು ಅಂದ್ರೆ ಒಳ್ಳೇದಾಗ್ಲಿ, ನಮ್ ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಇದೆ.
ನಿಮ್ ಗಮನಕ್ಕೆ ಯಾವತ್ತಾದ್ರೂ ಇಂಥ ವಿಚಾರಗಳು ಏನಾದ್ರೂ ಬಂದಿದ್ಯಾ ಅಂತ?
ಇಲ್ಲಮ್ಮ, ನಮ್ಮ ಗಮನಕ್ಕೆ ಈ ತರ ವಿಚಾರಗಳು ಯಾವ್ದು ಬಂದಿಲ್ಲ. ಇಲ್ಲ, ಈಗೀಗ ನಾವು ಕೇಳ್ತಾ ಇರೋದಷ್ಟೇ. ನಮ್ಮ ಸಿನಿಮಾಗಳು ಅಂತ ಬಂತು ಅಂದ್ರೆ ಈ 27 28 ಸಿನಿಮಾಗಳು ಏನ್ ನಾವು ಮಾಡಿದೀವಿ, ಎಲ್ಲಾ ಹೀರೋಯಿನ್ಗಳು ಇವತ್ತು ನನ್ಗೆ ಆತ್ಮೀಯ ಸ್ನೇಹಿತರು, ಸ್ನೇಹಿತೆಯರು. ಅವತ್ತಿಂದ ಇವತ್ತವರೆಗೂ ನಮ್ಗೆ ಎಲ್ಲ ನಮ್ಮನೆ ಪ್ರೋಗ್ರಾಮ್ಗಳಿಗಾಗ್ಬೋದು, ಪೂಜೆಗಾಗ್ಬೋದು, ಏನೇ ಒಂದ್ ಒಳ್ಳೆ ಕಾರ್ಯ ಫಂಕ್ಷನ್ ಇದ್ರು ಸಹ ನಮಗ್ ಬರ್ತಾರೆ. ಬಹಳ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಅಷ್ಟು ಮಾತ್ರ ನನಗ್ ಗೊತ್ತ, ಅದನ್ನ ಹೆಮ್ಮೆಯಿಂದ ಹೇಳ್ಬಲ್ಲೆ ನಾನು.